ಹಾಯ್, ಶುಭೋದಯ ನನ್ನೆಲ್ಲ ಸ್ನೇಹಿತರಿಗೆ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯ ಕೋರುತ್ತಾ ಈ ಒಂದು ಗೌರಿ ಗಣೇಶ ಹಬ್ಬದ ವ್ಲಾಗ್ನ ಬೆಳಿಗ್ಗೆ ಮಾರ್ನಿಂಗಿಂದನೇ ಶುರು ಮಾಡ್ತಾ ಇದ್ದೀನಿ. ಬೆಳಿಗ್ಗೆ ತುಂತುರು ಮಳೆ ಬೇರೆ ಬರ್ತಿತ್ತು. ಮನೆಗೆಲ್ಲ ಮಾವಿನ ತೋಪೆಲ್ಲ ಹಾಕಿ ಇವಾಗ ನಾನು ಕೂಡ ಫ್ರೆಶ್ ಅಪ್ ಆಗಿ ರೆಡಿಯಾಗಿ ಇವಾಗ ಪೂಜೆ ಮಾಡಬೇಕಿತ್ತು. ಸೊ ಎಲ್ಲರೂ ನನ್ನ ಜೊತೆ ಹೇಳಿ ಗಣಪತಿ ಬಪ್ಪ ಮೋರಿಯ ಅಂತ. ಇವಾಗ ಪೂಜೆ ಮಾಡೋಣ. ಗಣಪತಿಗೆಲ್ಲ ಹೂವದಿಂದ ಅಲಂಕಾರ ಮಾಡಿ ವಿಶೇಷ ಪೂಜೆ ಮಾಡಿ ಇವಾಗ ಫುಲ್ ರೆಡಿಯಾಗಿ ಎಲ್ಲ ಇವಾಗ ನಮ್ಮ ಆ ಮನೆ ಹಳೆ ಮನೆಗೆ ಹೋಗಬೇಕು. ಯಾಕಂದರೆ ಎರಡು ಮನೆಯಲ್ಲಿ ಪೂಜೆ ಮಾಡಬೇಕಿರುತ್ತೆ. ನಮ್ಮ ಒಂದು ವುಡನ್ ಡೋರ್ ನೋಡ್ಬೋದು ಕೂಡ ಗಣೇಶನೇ ಇತ್ತು. ಸೊ ಅಲ್ಲೂ ಕೂಡ ಪೂಜೆ ಮಾಡಿ ಇವಾಗ ಆ ಮನೆಗೆ ಹೋಗಿ ಅಮ್ಮನಿಗೆ ಹೆಲ್ಪ್ ಮಾಡೋಣ ಅಡುಗೆಗೆ ಅಂತ ಹೋದೆ. ಅಲ್ಲಿ ಕೋಸಂಬರಿಗೆಲ್ಲ ಕಟ್ ಮಾಡು ಅಂತ ಹೇಳಿದ್ರು. ಸೊ ಕಟ್ ಮಾಡ್ತಾ ಇದ್ದೀನಿ, ಯಾಕಂದರೆ ಅಮ್ಮ ಒಬ್ಬರೇ ಇರೋದು. ಸೊ ಅವರಿಗೆ ಕಷ್ಟ ಆಗಬಾರ್ದು ಅಂತ ನಾವು ಕೂಡ ಹೆಲ್ಪ್ ಮಾಡ್ತೀನಿ. ಬಟ್ ನನ್ನ ತಮ್ಮ ಏನು ಹೆಲ್ಪ್ ಮಾಡೋದೇ ಇಲ್ಲ. ಸೋಮಾರಿ ಅಂದರೆ ಸೋಮಾರಿ ಅಂತ ಹೇಳ್ಬೋದು. ನಾನು ಹೆಚ್ಚು ಕೊಡೋದಾಗಿರಲಿ, ಏನಾದರೂ ತಂದು ಕೊಡೋದು ಅವೆಲ್ಲ ಮಾಡ್ತಿರ್ತೀನಿ. ಇವಾಗ ಕ್ಯಾರೆಟು ತುರಿಯೋದು ಮತ್ತು <clears throat> ಸೌತೆಕಾಯಿ, ಆಮೇಲೆ ಈರುಳ್ಳಿ ಎಲ್ಲ ಕೂಡ ತುರ್ದು ಕಟ್ ಮಾಡಿ ಆಗಿದೆ, ನೋಡ್ಬೋದು ಇಲ್ಲಿ. ಇವನ್ನೆಲ್ಲ ಮಿಕ್ಸ್ ಮಾಡಿದ್ರೆ ಆಗುತ್ತೆ. ನಮ್ಮಮ್ಮ ಇಲ್ಲಿ ನೋಡ್ಬೋದು, ಇಲ್ಲಿ ಇವಾಗ ಹೋಳಿಗೆಗೆ ಹೂರಣ ರುಬ್ಕೊತಿದ್ದಾರೆ. ಅದು ರುಬ್ಬೋ ಕಲ್ಲು ಇದೆ, ಅಲ್ಲೇ ರುಬ್ತಿದ್ದಾರೆ ನೋಡ್ಬೋದು. ಮತ್ತು ಅಲ್ಲಿ ನಾವು ಚ ಮೊಟಾಲ್ ಚೌಡಮ್ಮ ದೇವಿ ಹತ್ರ ಹೋಗ್ತೀವಿ. ಅಲ್ಲಿ ಹೋಗಿ ನಾವು ಹುತ್ತಕ್ಕೆ ಹಾಲು ಎರೆದು ಬರಬೇಕಾಗಿರುತ್ತೆ. ಸೊ ಎಲ್ಲ ಪೂಜೆ ಸಾಮಗ್ರಿಗಳು ಎಲ್ಲ ಎಡೆ ಏನೇನು ತಯಾರಿ ಮಾಡ್ಕೊಂಡಿರ್ತೀವಿ ಎಲ್ಲ ಕೂಡ ಅಲ್ಲಿ ಎಡೆ ಇಡೋಕ್ಕೆ ಎಲ್ಲ ತಯಾರಿ ಮಾಡ್ಕೊಂಡು ಕಂಕಣ ಎಲ್ಲ ಇವಾಗ ಕಟ್ಕೊಂಡು ಇವಾಗ ನಾವು ಮೊಟಾಲ್ ಚೌಡಮ್ಮ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಈ ದೇವಸ್ಥಾನ ಎಲ್ಲಿದೆ ಅಂದರೆ ಇದು ನಿಯರ್ ಸಹ್ಯಾದ್ರಿ ಕಾಲೇಜ್ ರೋಡಲ್ಲಿ ಇರೋದು. ಟೂ ನಿಯರ್ ಅಂತ ಹೇಳ್ಬೋದು. ತ್ರೀ ಕಿಲೋಮೀಟರ್ಸ್ ಆಗುತ್ತೆ ನಮ್ಮ ಮನೆಯಿಂದ ಅಷ್ಟೇ. ಇವಾಗ ನಾವು ಮೊಟಾಲ್ ಚೌಡೇಶ್ವರಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ.
ಇಲ್ಲಿ ನೋಡ್ಬೋದು, ಇದೇ ನಮ್ಮ ಮೊಟಾಲ್ ಚೌಡೇಶ್ವರಿ ದೇವಸ್ಥಾನ ಅಂತ ಹೇಳ್ಬೋದು. ತುಂಬ ನಂಬಿಕೆ ಇಟ್ಟು ನಾವು ಮನೆ ದೇವರ ಹಾಗೇನೆ ಇಲ್ಲಿ ಏನೇ ಒಂದು ಸುಖ ದುಃಖ ಏನೇ ಒಂದು ಬೇಡ್ಕೊಳ್ಳೋದಾದರೂ ಇಲ್ಲೇ, ಏನೇ ಒಂದು ಶುಭ ಕಾರ್ಯಗಳಾದರೂ ಇಲ್ಲಿ ಪೂಜೆ ಮಾಡಿಸ್ಕೊಂಡೇ ಹೋಗೋದು. ಇವತ್ತು ನಾಗ ದೇವರಿಗೆ ಹಾಲು ಎರೆದು ಪೂಜೆ ಮಾಡಿ ಎಡೆ ಕೊಟ್ಟು ಹೋಗೋಣ ಅಂತ ಅಲ್ಲೇ ಹುತ್ತ ಇದೆ, ದೇವಸ್ಥಾನ ಪಕ್ಕದಲ್ಲೇ ಹುತ್ತ ಇದೆ, ನೋಡ್ಬೋದು. ಎಲ್ಲರೂ ಪೂಜೆ ಮಾಡ್ತಾ ಇದ್ದಾರೆ, ಎಲ್ಲರೂ ಬೇಡ್ಕೊಂಡು ನಾಗದೇವತೆಗೆ ಪೂಜೆ ಮಾಡ್ತಾ ಇದ್ದಾರೆ. ನಾವು ಕೂಡ ಬೇರೆ ಬೇರೆ ಥರದ ಎಡೆಗಳನ್ನೆಲ್ಲ ಇಟ್ಟು ತೆಂಗಿನಕಾಯಿ ಎಲ್ಲ ಹುರಿದು ಪೂಜೆ ಮಾಡ್ತಾ ಇದ್ದೀವಿ. ಮತ್ತು ಇಲ್ಲಿ ಇರುವ ಸ್ಪೆಷಾಲಿಟಿ ಏನಂದರೆ ಇಲ್ಲಿ ಮೂರು ಥರದ ದೇವರಿದ್ದಾವೆ. ಒಂದು ಚೌಡೇಶ್ವರಿ ದೇವಿ, ಮತ್ತು ನಾಗಮ್ಮ ದೇವಿ ಅಂತಾನು, ಮತ್ತು ಗಣಪತಿ ವಿಗ್ರಹ ಕೂಡ ಇಲ್ಲೇ ಇದೆ, ನೋಡ್ಬೋದು. ಇವಾಗ ಪೂಜೆ ಶುರು ಮಾಡ್ತಾ ಇದ್ದೀವಿ. ಈ ಹಾವಿನ ಹುತ್ತ ಏನಿತ್ತು ಆಗ ತುಂಬ ದೊಡ್ಡದಿತ್ತು. ಅಲ್ಲಿ ಹಾಲು ಹಾಕಿ ಹಾಕಿ ಮೋಸ್ಟ್ಲಿ ಅದು ಕುಸಿದಿರೋ ಕಾರಣ ಇಲ್ಲಿ ಇವಾಗ ಇಲ್ಲೇ ಹಾಲು ಹಾಕೋ ವ್ಯವಸ್ಥೆ ಮಾಡಿದ್ದಾರೆ ದೇವಸ್ಥಾನ ಟ್ರಸ್ಟಿಂದ. ನೋಡ್ಬೋದು, ಪೂಜೆ ಮಾಡ್ತಾ ಇದ್ದೀವಿ. ಇವಾಗ ಅಲ್ಲಿಂದ ಅಲ್ಲೇ ಪಕ್ಕ ಇನ್ನೊಂದು ದೇವಸ್ಥಾನ ಇದೆ, ಅಲ್ಲಿಗೆ ಹೋಗ್ತೀವಿ. ಇಲ್ಲಿ ಏನಂದರೆ ಈ ದೇವಸ್ಥಾನ ಪೂಜೆ ಆದಮೇಲೆ ಕ್ಲೋಸ್ ಮಾಡಿರ್ತಾರೆ. ಮುಂದೆ ಚಂದ ತುಳಸಿ ಕಟ್ಟೆನೂ ಇತ್ತು. ನಾವು ಆವಾಗ ಎಲ್ಲ ಪೂಜೆ ಮಾಡಿಸ್ಬೇಕಾದ್ರೆ ಕುರಿಗಿರಿ ಇಲ್ಲೇ ಕಡಿತಿದ್ದಿದ್ದು. ಇವಾಗ ಅವನ್ನೆಲ್ಲ ರಿಸ್ಟ್ರಿಕ್ಟ್ ಮಾಡಿದ್ದಾರೆ, ಯಾಕಂದರೆ ಆವಾಗ ತುಂಬ ಜನ ಆದರೆ ಇಲ್ಲಿ ಸ್ಪೇಸ್ ಸಾಲಲ್ಲ ಅಂತ. ಇದು ಇವಾಗ ಒಳಗಡೆ ಹೋಗ್ತಾ ಇದ್ದೀವಿ ಇನ್ನೊಂದು ದೇವಸ್ಥಾನಕ್ಕೆ. ಒಂದೇ ಕಡೆ ಮೂರು ದೇವಸ್ಥಾನ ಇದೆ ಇಲ್ಲಿ. ನೋಡ್ಬೋದು ಎಷ್ಟು ಶಾಂತಿಯುತವಾಗಿದೆ. ಪ್ರೇಯರ್ ಮಾಡಿಕೊಂಡು ನೋಡ್ಬೋದು ದೇವ್ರನ್ನ. ಆಮೇಲೆ ಸ್ವಲ್ಪ ಹೊತ್ತು ಮನಃಶಾಂತಿಯಿಂದ ಕೂತ್ಕೊಂಡು ಬೇಡ್ಕೊಂಡ್ವಿ. ನೋಡ್ತಾ ಇರ್ಬೋದು. ನಂತರ ನಮ್ಮಮ್ಮ ಅಲ್ಲೆಲ್ಲ ಮುತ್ತೈದೆಯರಿಗೆಲ್ಲ ಅರಿಶಿನ ಕುಂಕುಮ ಎಲ್ಲ ಕೊಟ್ಟು ಈಗ ಈಚೆ ಕಡೆ ಬಂದರು. ಪೂಜೆ ಎಲ್ಲ ಮುಗಿಸಿ ಮೇನ್ ದೇವಸ್ಥಾನ ಇದೆ ಮೊಟಾಲ್ ಚೌಡಮ್ಮ ದೇವಸ್ಥಾನ. ಮರದ ಕೆಳಗಡೆ ದೇವರಿದೆ. ಮತ್ತು ಸುತ್ತ ಕೂಡ ತ್ರಿಶೂಲಗಳು, ಬೀಗಗಳು. ಹೇಗೆ ನಾವು ಅಣಗೇರಿ ಕಟ್ಟೆಯಲ್ಲಿ ಆ ಒಂದು ವಿಡಿಯೋ ವ್ಲಾಗ್ ಮಾಡಿದ್ನೋ, ಆ ವಿಡಿಯೋ ವ್ಲಾಗ್ ಯಾರು ನೋಡಿಲ್ಲ ಅದನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೋಡಿ. ಅದೇ ಥರದ ಒಂದು ಶಕ್ತಿಶಾಲಿ ದೇವರು ಇವರು. ಇಲ್ಲಿ ನೋಡ್ಬೋದು ಹೇಗೆ ತ್ರಿಶೂಲಗಳು ಮತ್ತು ಗಂಟೆಗಳನ್ನೆಲ್ಲ ಹಾಕಿ ಅವರವರ ಕೋರಿಕೆಗಳನ್ನು ಬೇಡ್ಕೊಂಡಿದ್ದಾರೆ ಜನರು ಇಲ್ಲಿ ದೇವರಿಗೆ ಅಂತ ನೋಡ್ಬೋದು.
ಅಲ್ಲಿಂದ ನಾವು ಗಾಡಿಗೂ ಕೂಡ ಪೂಜೆ ಮಾಡಿಸಿ ಅಲ್ಲಿಂದ ನಾವು ಮನೆ ದೇವಸ್ಥಾನದಿಂದ ನಮ್ಮ ಮಲವಗೊಪ್ಪ ಕಡೆ ಹೋಗಿ ಮನೆಯಲ್ಲಂತೂ ಸಿಕ್ಕಾಪಟ್ಟೆ ರುಚಿ ರುಚಿಯಾದ ಅಡುಗೆ ತಯಾರಾಗಿತ್ತು. ಸೊ ಚಂದ ಊಟ ಮಾಡಿ ಸಂಜೆ ಹೊತ್ತು ಗಣಪತಿ, ನಮ್ಮ ರಾಮಂದಿರ ಗಣಪತಿ, ನಾವು ಟ್ರಸ್ಟಿ ಆಗಿದ್ವಿ ಅಲ್ಲಿ. ಸೊ ಅಲ್ಲಿಗೆ ಹೋಗಿ ಪೂಜೆ ಸಲ್ಲಿಸಿ ಬೇಡಿಕೊಂಡು ನಾನು ನಮ್ಮ ಎಲ್ಲ ಫ್ರೆಂಡ್ಸು ಮತ್ತು ಫ್ಯಾಮಿಲಿಗೆ ಒಳ್ಳೆಯದಾಗಲಿ ಅಂತ ಬೇಡ್ಕೊಂಡು ಬಂದ್ವಿ.